ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So tiffin ಬಾಕ್ಸ್ಗೋಸ್ಕರ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೈಟೇ ತೊಗರಿಬೇಳೆ, ಕಡಲೆಬೇಳೆ ಮತ್ತು ಹೆಸರು ಕಾಳು ನೆನೆಸಿಟ್ಟಿದ್ದೆ ಅಕ್ಕಿ ಜೊತೆಗೆ. ಆ್ಯಂಡ್ ಅದನ್ನು ರುಬ್ಕೋತಾ ಇದ್ದೀನಿ ಮಾರ್ನಿಂಗಲ್ಲಿ. ಸೊ ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕಿ ರುಬ್ತಾಯಿದ್ದೀನಿ. ಇದು ಹೆಲ್ತಿ ಕೂಡ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೀರು ಹಾಕ್ಕೊಂಡು ದೋಸೆ ಹಿಟ್ಟನ್ನು ಅದಕ್ಕೆ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಆಯಿತು. ಯಾವುದೇ ಥರ ಸೋಡಾ ಹಾಕೋ ಅವಶ್ಯಕತೆ ಏನಿರಲ್ಲ. ಆ್ಯಂಡ್ ನಮಗೆ ಅಂಥೇಳಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ ಈ ದೋಸೆ ಜೊತೆಗೆ. ಆ್ಯಂಡ್ ನನ್ನ ಮಗನಿಗೆ ವೆಜ್ಜೀಸ್ ಮಾಡಿಕೊಟ್ಟಿದ್ದೆ. ಸೊ ಇದರಲ್ಲಿ ವೆಜ್ಜೀಸ್ ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಇಷ್ಟರಲ್ಲಿ ಆಲ್ರೆಡಿ ನನ್ನ ಚಿಕ್ಕ ಮಗ ಇದ್ದಿದ್ದ, ಅವನು ಸ್ವಲ್ಪ ಆಟ ಆಡ್ತಾಯಿದ್ದ. ವೆಜ್ಜೀಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟು ನಾನು ಇಲ್ಲಿ ಹೂಕೋಸು ಮತ್ತು ಬೀನ್ಸು ಆ್ಯಂಡ್ ಕ್ಯಾರೆಟ್ ತೊಗೊಂಡು ಬೇಯಕ್ಕೆ ಹಾಕಿದ್ದೀನಿ ಇದನ್ನು. ಯಾಕಂದರೆ ಒಂದು ಬಾಕ್ಸ್ಗೋಸ್ಕರ ಮಾತ್ರ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ವಾಂಟಿಟಿಲಿ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಆಗುತ್ತೆ. ಸೊ ಇನ್ನೊಂದು ಕಡೆ ಪ್ಯಾನಲ್ಲಿ ನನ್ನ ಹತ್ರ ಬೆಣ್ಣೆ ಇತ್ತು, ಸೊ ಬೆಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಬೋದು ಇದಕ್ಕೆ. ಸೊ ಇದಕ್ಕೆ ಬೆಣ್ಣೆ ಹಾಕಿ ನಮ್ಮ ಹತ್ರ ನಾನು ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ಪನ್ನೀರ್ ಮತ್ತು ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದ್ರ ಜೊತೆ. ಇದಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಸೊ ನಾನು ನೈಟೇ ಎಲ್ಲ ಥರದ್ದು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದೇನು ಫೈವ್ ಟೆನ್ ಮಿನಿಟ್ಸ್ ಅಷ್ಟರಲ್ಲಿ ಮುಗ್ದೇ ಹೋಗಿರುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ಫ್ರೈ ಮಾಡಿ ಕೊಡ್ಬೋದು. ಸೊ ಈಗ ಆಲ್ರೆಡಿ ಪನ್ನೀರ್ ಮತ್ತು ಮಶ್ರೂಮ್ ಕಟ್ ಮಾಡಿಟ್ಟಿದ್ದೆ ಕ್ಲೀನ್ ಮಾಡಿಕೊಂಡು. ಸೊ ಈ ಮಶ್ರೂಮ್ ಅಥವಾ ಪನ್ನೀರ್ ಎರಡೂ ಒಂದೊಂದು ಸಲ ಹಾಕೊಂಡು ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಸೊ ನಾನು ಫಸ್ಟ್ ಇಲ್ಲಿ ಪನ್ನೀರ್ ಹಾಕೋತಾ ಇದ್ದೀನಿ. ಪನ್ನೀರ್ ಹಾಕ್ಕೊಂಡು ಶಾಲೋ ಫ್ರೈ ಮಾಡ್ಕೋಬೇಕು. ಸೊ ಮಕ್ಳು ಯಾರು ಪನ್ನೀರ್ ತಿನ್ನಲ್ಲ ಮತ್ತು ತರಕಾರಿ ಯಾರು ತಿನ್ನಲ್ಲ ಅಂತಾರೆ, ಅವ್ರಿಗೆಲ್ಲ ಇದನ್ನು ಮಾಡಿಕೊಟ್ರೆ ಈಸಿಯಾಗಿ ತಿಂತಾರೆ. ಆ್ಯಂಡ್ ಅವರೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ನನ್ನ ಮಗನೂ ಅಷ್ಟೇ, ನಾರ್ಮಲಾಗಿ ಕೊಟ್ಟರೆ ಇದನ್ನೆಲ್ಲ ತಿನ್ನಲ್ಲ. ಸೊ ಈ ಥರ ಎಲ್ಲ ರೆಸಿಪೀಸ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾನೆ ಅವನು. ಸೊ ಅದಕ್ಕೆ ಅಂತಲೇ ನಾನು ಟಿಫಿನ್ ಬಾಕ್ಸ್ಗೆ ಹಾಕಿ ಕಳಿಸ್ಬಿಡ್ತೀನಿ ಅವನಿಗೆ. ಇಲ್ಲೂ ತಿಂದು ಸ್ವಲ್ಪ ಅಲ್ಲಿ ಸ್ವಲ್ಪನೂ ತಿಂತಾನೆ ಅಂತೇಳಿ. ಸೊ ಇದು ಬೆಸ್ಟ್ ವೇ ಮಕ್ಕಳಿಗೆ ನಾವು ಫುಡ್ನ ಯಾವ್ಯಾವ ಥರ ಡಿಫ್ರೆಂಟಾಗಿ ಕೊಡ್ಬೋದು ಅಂತ ಹೇಳಿದ್ರೆ ಈ ಥರ ಎಲ್ಲ ಟ್ರೈ ಮಾಡಿ ಕೊಡ್ಬೋದು. ಆ್ಯಂಡ್ ಈ ಪನ್ನೀರು ಬೇಗ ಆಗೋಗಿದೆಯಲ್ಲ, ಸ್ವಲ್ಪ ಸೀದಂಗೆ ಆಗ್ತಾಯಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಏನು ಬೇಕಾಗಿರಲ್ಲ. ಆ್ಯಂಡ್ ನೆಕ್ಸ್ಟ್ ಅದೇ ಬಾಣಲಿಗೆ ಸ್ವಲ್ಪ ಮಶ್ರೂಮ್ ಹಾಕ್ಕೊಂಡು ಇನ್ನೊಂದು ಪ್ಯಾನ್ಗೆ ಬೇಯಿಸಿಟ್ಕೊಂಡಿರೋ ತರಕಾರಿ, ಪನ್ನೀರ್ ಮತ್ತು ಮಶ್ರೂಮ್ ಇಷ್ಟನ್ನು ಹಾಕಿ ಫ್ರೈ ಮಾಡಿ. ಇದ್ರ ಜೊತೆಗೆ ಸ್ವಲ್ಪ ಕಾಳು ಮೆಣಸು ಪುಡಿ ಮತ್ತು ಜೀರಿಗೆ ಪುಡಿ, ಸ್ವಲ್ಪ ಬಿಳಿ ಎಳ್ಳು ಇಷ್ಟನ್ನು ಹಾಕಿದ್ರೆ ಈ ಥರ ಚೆನ್ನಾಗಾಗಿರುತ್ತೆ. ಆ್ಯಂಡ್ ಇದನ್ನು ಚೆನ್ನಾಗಿ ರುಚಿಯಾಗಿ ಕೂಡ ಇರುತ್ತೆ, ತಿಂತಾರೆ ಮಕ್ಕಳು. ಆ್ಯಂಡ್ ಇನ್ನೊಂದು ಕಡೆ ಪ್ಯಾನಲ್ಲಿ ಇವಾಗ ನಾನು ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಕರಿಬೇವು ತೊಗೊಂಡಿದ್ದೆ ಒಂದು ಇಡಿಯಷ್ಟು, ಸ್ವಲ್ಪ ಮಾತ್ರ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಸೆವೆನ್ ಮಂತ್ಸ್ ಬೇಬಿ ಇರೋದ್ರಿಂದ ಆ ಪಾಪುಗೂ ಸ್ವಲ್ಪ ಊಟದ ಜೊತೆ ಹಾಕ್ಕೊಡೋಕ್ಕೆ ಸರಿಗಳ ಜೊತೆ ಅಥವಾ ಯಾವುದಾದ್ರೂ ಅಕ್ಕಿ ಸರಿ ಮಾಡಿದಾಗೆಲ್ಲ ಬೇಕಾಗುತ್ತೆ ಅಂಥೇಳಿ ಅದನ್ನು ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನನ್ನ ದೊಡ್ಡ ಮಗಂಗೆ ಆಗುತ್ತೆ ಅಂತ. ಸೊ ಒಂದು ಕಡೆ ಬಾಣಲೀಲಿ ಕರಿಬೇವು, ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಕಾಳು ಮೆಣಸಷ್ಟೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಯಾವುದು ಹಾಕ್ಕೊಂಡಿಲ್ಲ, ಯಾಕಂದರೆ ಇಬ್ಬರು ತಿನ್ನೋದ್ರಿಂದ ಇಬ್ರಿಗೂ ಯೂಸ್ ಆಗಲಿ ಅಂತ. ಆ್ಯಂಡ್ ಕರಿಬೇವು ಗೊತ್ತಲ್ಲ, ತುಂಬ ಒಳ್ಳೆಯದು. ಆ್ಯಂಡ್ ಇದು ಸ್ವಲ್ಪ ಶೀತ ಮತ್ತು ನೆಗಡಿ ಎಲ್ಲ ಹೊಡೆಯುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಒಂದು ಎರಡರಿಂದ ಮೂರು ಎಸಳು ಅಷ್ಟೇ ಬೆಳ್ಳುಳ್ಳಿ, ಇದಿಷ್ಟನ್ನು ರುಬ್ಕೋತಾ ಇದ್ದೀನಿ. ರುಬ್ಬಿಟ್ಕೊಂಡ್ರೆ ಈ ಥರ ಪುಡಿ ಆಗುತ್ತೆ. ನಾನು ತೀರಾ ತುಂಬ ಪುಡಿ ಪುಡಿ ಮಾಡಿಲ್ಲ, ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದೀನಿ. ಈ ಪುಡಿನ ಈ ದೋಸೆ ಜೊತೆ ಮಕ್ಳಿಗೆ ಸ್ವಲ್ಪ ತುಪ್ಪ ಹಾಕಿನೂ ಕೊಟ್ಟರೆ ಚೆನ್ನಾಗಿರುತ್ತೆ.